Hi friends, welcome back to my channel.
ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಎಲ್ಲ ಕಡೆನೂ ಕೂಡ ವೈರಲ್ ಆಗ್ತಿದ್ದಂತಹ ನ್ಯೂಸ್ ನಿಮಗೆ ಗೊತ್ತೇ ಇದೆ. ಸೊ Shakthi yojane uchitha bus prayana ಏನಿದೆ, ಸೊ ಈ ಒಂದು uchitha bus ಪ್ರಯಾಣವನ್ನ ನಿಲ್ಲಿಸಬೇಕು ಅಂತ ಕಾಂಗ್ರೆಸ್ ಸರ್ಕಾರದ ಹಲವಾರು ಶಾಸಕರು ಏನ್ ಮಾಡ್ತಾ ಇದ್ರು ಅಂತ ಅಂದ್ರೆ ತುಂಬಾನೇ ಒತ್ತಾಯವನ್ನ ಮಾಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ ತುಂಬಾನೇ ಒತ್ತಾಯವನ್ನ ಮಾಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಸೊ ಇವರ ಒಂದು ಸಚಿವ ಸಂಪುಟ ಸಭೆಯೊಂದಿಗೆ ಸೇರ್ಕೊಂಡು ಇವಾಗ ಎಲ್ಲರೂ ಕೂಡ ಡಿಸೈಡ್ ಮಾಡಿ ಈ ಒಂದು ಶಕ್ತಿ ಯೋಜನೆನ ಮುಂದುವರಿಸಬೇಕಾ ಅಥವಾ ಇಲ್ಗೇನೆ ಬಂದ್ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಸ್ಪಷ್ಟನೆಯನ್ನ ನಿಮ್ಗೆಲ್ರಿಗೂ ಕೂಡ ತಿಳ್ಕೋಬೇಕು ಅನ್ನೋ ಒಂದು ಕಾತುರ ಇದ್ರೆ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೆ ಕೊನೆಯವರೆಗೂ ಕೂಡ ವಾಚ್ ಮಾಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಎಸ್ ಫ್ರೆಂಡ್ಸ್, ಇವಾಗಲೇ ಕೂಡ ನಿಮಗೆ ಎಲ್ರಿಗೂ ಕೂಡ ತಿಳಿದೇ ಇದೆ ಆಲ್ರೆಡಿ ಈ ಒಂದು Shakthi yojane ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಎರಡನ್ನೂ ಕೂಡ ಬಂದ್ ಮಾಡೋದಕ್ಕೋಸ್ಕರ ಹಲವಾರು ಕಾಂಗ್ರೆಸ್ ಸರ್ಕಾರದ ಶಾಸಕರೇ ತುಂಬಾನೇ ಒತ್ತಾಯವನ್ನ ಮಾಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ಕಾರಣ ಏನು ಅಂತ ಎಲ್ರಿಗೂ ಕೂಡ ಗೊತ್ತೇ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಏನು ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬಂತು, ಸೊ ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಬೇಸರಗೊಂಡು ಈ ಕೆಲವೊಂದು ಕ್ಷೇತ್ರಗಳಲ್ಲಿ ನಮಗೆ ಓಟನ್ನ ಹಾಕಿಲ್ಲ, ಸೊ ಮಹಿಳೆಯರು ಈ ಒಂದು ಯೋಜನೆಯ ಉಪಯೋಗವನ್ನ ಪಡೆದುಕೊಂಡಿದ್ದಾರೆ, ಆದ್ರೆ ನಮ್ಗೆ ಓಟನ್ನ ಹಾಕಿ ನಮ್ಮನ್ನ ಗೆಲ್ಲಿಸ್ಲಿಲ್ಲ. ಸೊ ಈ ಕಾರಣಕ್ಕೋಗಿ ಆ ಕೆಲವೊಂದು ಶಾಸಕರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇದೇ ನಿಲುವಲ್ಲಿ ಏನ್ ಮಾಡಿದ್ದಾರೆ, ಶಕ್ತಿ ಯೋಜನೆನ ನಾವು ಬಂದ್ ಮಾಡಬೇಕು. ಸೊ ಯಾಕೆ ಅಂತ ಅಂದ್ರೆ ಇವಾಗ ಸಾರಿಗೆ ಒಕ್ಕೂಟದವರು ಏನಿದ್ದಾರೆ, ಸೊ ಅವರು ಕೂಡ ಕಂಪ್ಲೇಂಟ್ ಅನ್ನ ಮಾಡಿದ್ರು. ಸೊ ನೀವು Shakthi yojane ಮಾಡಿರೋದ್ರಿಂದ ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ, ವಯಸ್ಕರಾಗಿರ್ಬೋದು, ಸ್ಕೂಲ್ ಮಕ್ಳಿಗಾಗಿರ್ಬೋದು, ಸೊ ಎಲ್ರಿಗೂ ಕೂಡ ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ ಅಂತ ಕಂಪ್ಲೇಂಟ್ ಅನ್ನ ಕೂಡ ಒಂದು ಪತ್ರವನ್ನ ಮುಖಾಂತರ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ ತಿಳಿಸಿದ್ರು ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಇವಾಗ ಎಲ್ಲಾ ಒಂದು ಶಾಸಕರಾಗಿರ್ಬೋದು, ಜೊತೆಗೆ ಸಿ ಎಂ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಒಂದು ಸಚಿವ ಸಂಪುಟ ಸಭೆಯನ್ನ ಮಾಡ್ಬಿಟ್ಟು ಈ ಒಂದು ಶಕ್ತಿ ಯೋಜನೆಯ ಬಗ್ಗೆ ನಿಲ್ಲಿಸ್ತಾ ಇದೀವಾ ಅಥವಾ ಕಂಟಿನ್ಯೂ ಮಾಡ್ತೀವಾ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೀವು ಕೇಳ್ಬೋದು. ಎಸ್ ಫ್ರೆಂಡ್ಸ್, ನಾವು ಏನು ಈ ಒಂದು ಲೋಕಸಭಾ ಚುನಾವಣೆಗೋಸ್ಕರ ಈ ಒಂದು ಐದು ಪಂಚ ಗ್ಯಾರಂಟಿಗಳು ಏನಿದೆ, ಸೊ ಪಂಚ ಯೋಜನೆಗಳನ್ನ ನಾವು ಕೊಟ್ಟಿರ್ಲಿಲ್ಲ. ಯಾಕೆ ಅಂತ ಅಂದ್ರೆ ನಾವು ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಏನ್ ಈ ಒಂದು ಪಂಚ ಯೋಜನೆಯನ್ನ ಕೊಟ್ಟಿದ್ದು, ಹಾಗಾಗಿ ನಾವು ಇದನ್ನ ಸ್ಟಾಪ್ ಮಾಡೋದಕ್ಕೆ ಆಗೋದಿಲ್ಲ, ಇದು ಕಂಟಿನ್ಯೂ ಆಗುತ್ತೆ ಅಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಆದ್ರೂ ಕೂಡ ಆ ಅರ್ಧ ಶಾಸಕರು ಏನ್ ಮಾಡ್ತಾ ಇದ್ದಾರೆ, ಇದು ಬೇಡವೇ ಬೇಡ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನ ಅರ್ಧ ಶಾಸಕರು ಏನ್ ಮಾಡ್ತಾ ಇದ್ದಾರೆ, ಸೊ ಕಂಟಿನ್ಯೂ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಇವರಿಬ್ಬರ ಒಂದು ಮಾತುಕತೆಯನ್ನ ಮುಂದುವರಿಸಿ ಚರ್ಚೆಯನ್ನ ಮಾಡಿ ಅದಾದ್ಮೇಲೆ ಇವಾಗ ಈ ಒಂದು ಡಿಸೈಡ್ ಅನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಮುಂದೆ ಶಕ್ತಿ ಯೋಜನೆಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋ ಆಗೋದಿಲ್ಲ. ಸೊ ಮಹಿಳೆಯರು ಏನಿದ್ದೀರಾ, ಸೊ ಇಷ್ಟು ದಿನ ಏನ್ ಓಡಾಡ್ತಿದ್ರಿ ಅದೇ ರೀತಿಯಲ್ಲಿ ಓಡಾಡ್ಬೋದು. ಸೊ ಸ್ಟಾಪ್ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಮೊದಲೆಲ್ಲ ಏನ್ Shakthi yojane ಶುರುವಾದಾಗ ಮಹಿಳೆಯರು ತುಂಬಾನೇ ಟ್ರಿಪ್ ಆಗಿರ್ಬೋದು, ಎಲ್ಲಾ ಕಡೆನೂ ಕೂಡ ತುಂಬಾನೇ ಓಡಾಡಿದ್ರು. ಇವಾಗ ಸ್ಟಾಪ್ ಆಗುತ್ತಂತೆ ಅಂತ ಏನಾದ್ರೂ ಮತ್ತೆ ನೀವು ಅದೇ ರೀತಿ ಮಾಡೋದಕ್ಕೆ ಏನು ಹೋಗೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಅಂದ್ರೆ Shakthi yojane ಇನ್ ಮುಂದಕ್ಕೂ ಕೂಡ ಕಂಟಿನ್ಯೂ ಆಗತ್ತೆ. ಸೊ ಮಕ್ಳಿಗಾಗಿರ್ಬೋದು ಮತ್ತೆ ವಯಸ್ಕರಾಗಿರ್ಬೋದು, ಇವ್ರಿಗೆಲ್ರಿಗೂ ಕೂಡ ತೊಂದರೆ ಆಗ್ತಿತ್ತು ಅಂತ ತುಂಬಾನೇ ಕಂಪ್ಲೇಂಟ್ಸ್ ಆಗ್ತಾ ಇತ್ತು. ಸೊ ಇದಕ್ಕೋಸ್ಕರ ಏನು ಒಂದು ಆ, ಪರಿಹಾರವನ್ನ ಕೊಟ್ಟಿದ್ದಾರೆ ಅಂತ ಹೇಳೋದಾದ್ರೆ ಹತ್ತು ಸಾವಿರಕ್ಕೂ ಹೆಚ್ಚು ಮತ್ತೆ ಹೊಸ ಬಸ್ಗಳನ್ನ ಬಿಡ್ತೀವಿ. ಸೊ ಹಾಗಾಗಿ ಆ, ಏನು ಮೊದಲೆಲ್ಲ ಏನಾಗ್ತಿತ್ತು ಅಂತ ಅಂದ್ರೆ ಹತ್ತತ್ತು ನಿಮಿಷಕ್ಕೆ ಐದೈದು ನಿಮಿಷಕ್ಕೆ ಒಂದೊಂದು ಬಸ್ಸು ಓಡಾಡ್ತಾ ಇತ್ತು, ಯಾವುದೇ ಒಂದು ಡಿಸ್ಟಿಕ್ ಆಗಿರ್ಬೋದು. Then next ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ ಅರ್ಧ ಗಂಟೆ ಕಾಲ್ ಗಂಟೆ ಸೊ ಈ ರೀತಿ ಬಸ್ಸನ್ನ ಬಿಟ್ಟಿದ್ರು. ಬಟ್ ಇವಾಗ ಹತ್ತು ಸಾವಿರಕ್ಕೂ ಹೆಚ್ಚು ಒಂದು ಸಾರಿಗೆ ವ್ಯವಸ್ಥೆ ಕಡೆಯಿಂದ ನಾವು ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಏನಂತ ಅಂದ್ರೆ ಕಂಡಕ್ಟರ್ಸ್ ಆಗಿರ್ಬೋದು, ಡ್ರೈವರ್ಸ್ ಆಗಿರ್ಬೋದು, ಇವರು ಕೂಡ ಒತ್ತಾಯವನ್ನ ಮಾಡ್ತಿದ್ರು ಶಕ್ತಿ ಯೋಜನೆನ ನಿಲ್ಸಿ ನಮ್ಮ ಡಿಪೋಗಾಗಿರ್ಬೋದು ಸಾರಿಗೆ ಇಲಾಖೆಯನ್ನ ನಾವು ಮೇಂಟೈನ್ ಮಾಡೋದಕ್ಕೆ ಆಗ್ತಿಲ್ಲ ಅಂತ. ಬಟ್ ಇಲ್ಲಿ ಸರ್ಕಾರ ಅವ್ರಿಗೆ ಏನ್ ತಿಳಿಸಿದೆ ಅಂತ ಅಂದ್ರೆ ಇವಾಗ ತಿಂಗಳಿಗೆ ಎಷ್ಟು ಮಹಿಳೆಯರು ಓಡಾಡ್ತಾರೆ, ಸೊ ಅದರ ಒಂದು ವೆಚ್ಚವನ್ನ ನಾವು ಸರ್ಕಾರದ ಕಡೆಯಿಂದ ನಿಮ್ಮ ಡಿಪಾರ್ಟ್ಮೆಂಟ್ಗೆ ಅಂದ್ರೆ ಸಾರಿಗೆ ಇಲಾಖೆಗೆ ಕಳಿಸ್ತಾ ಇದೀವಿ. ಅಥವಾ ಕಂಡಕ್ಟರ್ ಆಗಿರ್ಬೋದು, ಡ್ರೈವರ್ಗಾಗಿರ್ಬೋದು ಸಂಬಳ ಏನಾದ್ರೂ ಪೆಂಡಿಂಗ್ ಇಟ್ಟಿದೀವಾ? ಇಲ್ಲ. ಸೊ ಅದಕ್ಕೋಸ್ಕರ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, Shakthi yojane ಮುಂದುವರಿಯುತ್ತೆ. ಅದ್ರ ಜೊತೆಗೆ ಇವಾಗ ನಾವು ಏನು ವ್ಯವಸ್ಥೆಯನ್ನ ಮಾಡ್ಬೇಕು ವಯಸ್ಕರಿಗೆ, ವಿದ್ಯಾರ್ಥಿಗಳಿಗೆ, ಆ ಒಂದು ವ್ಯವಸ್ಥೆಯನ್ನ ಮಾಡ್ತೀವಿ ಅಂತಾನೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜೊತೆಗೆ ಸಾರಿಗೆ ಇಲಾಖೆಯ ಒಂದು ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಸರು ಕೂಡ ತಿಳಿಸ್ಕೊಟ್ಟಿದ್ರು, ನಾವು ಶಕ್ತಿ ಯೋಜನೆನ ಕಂಟಿನ್ಯೂ ಮಾಡ್ತೀವಿ, ಸ್ಟಾಪ್ ಮಾಡೋದಿಲ್ಲ ಅಂತ. ಬಟ್ ಇವತ್ತು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ಪಷ್ಟನೆಯನ್ನ ನೀಡಿರೋ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಕೂಡ ಇವಾಗ Shakthi yojane ಸ್ಟಾಪ್ ಆಗೋದಿಲ್ಲ. ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ಹ್ಯಾಪಿ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, bye bye.